ಯಾದಗಿರಿ PSI ಪರಶುರಾಮ್ ಅವರ ಸಾವಿಗೆ ಸ್ಫೋಟಕವಾದಂತಹ ಟ್ವಿಸ್ಟ್ ಸಿಗ್ತಾ ಇದೆ. ಕ್ಷಣ ಕ್ಷಣಕ್ಕೂ ಕೂಡ ರೋಚಕತೆಯನ್ನ ಪಡೆದುಕೊಳ್ತಾ ಇದೆ. ಪಿಎಸ್ಐ ಸಾವಿಗೆ ಸ್ಥಳೀಯ ಶಾಸಕ ಹಾಗೂ ಪುತ್ರನ ಮೇಲೆ ಆರೋಪ ಕೇಳಿ ಬರ್ತಾ ಇದೆ. ಶಾಸಕ ಚನ್ರೆಡ್ಡ ಗೌಡ ಹಾಗೂ ಪುತ್ರ ಸನ್ನಿ ಮೇಲೆ ಪಿಎಸ್ಐ ಪತ್ನಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಶಾಸಕ ಹಾಗೂ ಪುತ್ರನ ಮೇಲೆ ಕಂಪ್ಲೇಂಟ್ ಅನ್ನ ಮಾಡ್ತೇನೆ ಅಂತ ಹೇಳಿ ಹೇಳಿರುವಂತದ್ದು ಮೃತ ಪಿಎಸ್ಐ ಪತ್ನಿ. ನನ್ನ ಗಂಡನ ಸಾವಿಗೆ ಸ್ಥಳೀಯ ಶಾಸಕರೇ ಕಾರಣ ಅಂತ ಹೇಳಿ ಆಕ್ರೋಶವನ್ನ ಹೊರಹಾಕಿದ್ದಾರೆ ಪಿಎಸ್ಐ ಪತ್ನಿ. ನನ್ನ ಮಕ್ಕಳನ್ನ ಯಾರು ನೋಡ್ಕೊಳ್ತಾರೆ ಅಂತ ಹೇಳಿ ಮೃತನ ಪತ್ನಿ ಕಣ್ಣೀರನ್ನ ಹಾಕಿದ್ದಾರೆ. ಎಸ್ಪಿ ವಿರುದ್ಧ ಅಸಮಾಧಾನವನ್ನ ಹೊರಹಾಕಿದ್ದಾರೆ. ನಮ್ಗೆ ನ್ಯಾಯ ಸಿಗ್ಬೇಕಾದ್ರೆ ಸ್ಥಳೀಯ ಶಾಸಕನ ಸ್ಥಳಕ್ಕೆ ಕರೆದುಕೊಂಡು ಹೋಗುವಂತೆ ಪತ್ನಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಒಂದೊಂದು ಪೋಸ್ಟ್ಗೆ ಅಷ್ಟು ದುಡ್ಡು ಕೊಡಬೇಕಾದ್ರೆ ಇಲ್ಲದೆ ಇರೋರು ಏನು ಮಾಡಬೇಕು ಅಂತ ಹೇಳಿ ಶಾಸಕನ ವಿರುದ್ಧ ಪತ್ನಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಅಷ್ಟು ಪ್ರಾಂಪ್ಟ್ ಆಫೀಸರ್ ಹುಡುಕಿದ್ರು ಕೂಡ ಸಿಗೋದಿಲ್ಲ ಅಂತ ಹೇಳಿ ಮಡದಿ ಆಕ್ರೋಶವನ್ನ ವ್ಯಕ್ತಪಡಿಸಿರುವಂತದ್ದು. ಸನ್ನಿಗೌಡ ಏನ್ ಮಾಡ್ದ, ಎಂ ಎಲ್ ಎ ಮಗ ಏನ್ ಮಾಡ್ದ, ನನ್ ಪ್ರಾಣ ತಿಂದ, ಬಿಟ್ಟಿರ್ಲಿಲ್ಲ ಸಾರ್. ಶಾಸಕನ ಪುತ್ರನ ವಿರುದ್ಧವಾಗಿ ಪಿಎಸ್ಐ ಪತ್ನಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಸ್ಫೋಟಕವಾದಂತಹ ಟ್ವಿಸ್ಟ್ ಸಿಗ್ತಾ ಇರುವಂತದ್ದು. ನನ್ನ ಗಂಡನ ಸಾವಿಗೆ ಸ್ಥಳೀಯ ಶಾಸಕ ಜೊತೆಗೆ ಅವರ ಪುತ್ರನೇ ಕಾರಣ ಅಂತ ಹೇಳಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಒಂದೊಂದು ಪೋಸ್ಟ್ಗೆ ಅಷ್ಟೆಲ್ಲ ದುಡ್ಡು ಕೇಳಿದ್ರೆ ಎಲ್ಲೋಗೋದು ಸರ್, ಪ್ರಾಂಪ್ಟ್ ಅಧಿಕಾರಿಗಳು ಏನ್ ಮಾಡ್ಬೇಕು? ಈ ರೀತಿಯಾಗಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾರೆ. ಎಲ್ರು ಕೂಡ ಐವತ್ತು ಐವತ್ತು ಲಕ್ಷ ಕೊಡಿ, ನನ್ ಮಕ್ಕಳನ್ನ ಸಾಕ್ಬೇಕು ಅಂತ ಹೇಳಿ ಎಸ್ ಪಿ ವಿರುದ್ಧವಾಗಿ ಇನ್ನು ಪತ್ನಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ನಿನ್ನೆ ಅಷ್ಟೇ ಸಂಜೆ ರಿಲೀವ್ ಆಗಿರ್ತಾರೆ, ಯಾದಗಿರಿ ಠಾಣೆಯಿಂದ ರಿಲೀವ್ ಆಗಿರ್ತಾರೆ ಪಿಎಸ್ಐ. ರಾತ್ರಿ ಹೃದಯಾಘಾತದಿಂದ ಪಿಎಸ್ಐ ಪರಶುರಾಮ್ ಅವರು ನಿಧನ ಆಗಿರ್ತಾರೆ. ಸಂಜೆ ಠಾಣೆಯಿಂದ ಹೂವಿನ ಸುರಿಮಳೆಯೊಂದಿಗೆ ರಿಲೀವ್ ಆಗಿರುವಂತಹ ಪಿಎಸ್ಐ ಅವರು ಇದಕ್ಕಿದ್ದಂತೆ ಅವರು ಮನೆಗೆ ತೆರಳಿದಂತಹ ನಂತರವಾಗಿ ಸಾವನ್ನಪ್ಪಿರ್ತಾರೆ, ಹೃದಯಾಘಾತ ಅಂತ ಹೇಳಿ ಗೊತ್ತಾಗಿರುವಂಥದ್ದು. ಸೊ ಇದೀಗ ಅದರ ಬೆನ್ನಲ್ಲೇ ಅವರ ಪತ್ನಿ ಏನಿದ್ದಾರೆ, ಪಿಎಸ್ಐ ಅವರ ಪತ್ನಿ ಈಗ ಆಕ್ರೋಶವನ್ನ ಹೊರಹಾಕ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಸ್ಥಳೀಯ ಶಾಸಕ ಜೊತೆಗೆ ಅವರ ಪುತ್ರ ಏನಿದ್ದಾರೆ ಸನ್ನಿಯ ವಿರುದ್ಧವಾಗಿ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಜೊತೆಗೆ ನಿನ್ನೆ ಅವರು ಸಿಬ್ಬಂದಿಗಳೊಂದಿಗೆ ಊಟ ಮಾಡಿ ಠಾಣೆಯಿಂದ ರಿಲೀವ್ ಆಗಿರ್ತಾರೆ. ಯಾದಗಿರಿ ಟೌನ್ ಠಾಣೆಯಿಂದ ಸೈಬರ್ ಕ್ರೈಮ್ಗೆ ಠಾಣೆಗೆ ಇನ್ನು ವರ್ಗಾವಣೆ ಕೂಡ ಆಗಿರ್ತಾರೆ. ಠಾಣೆಯಿಂದ ರಿಲೀವ್ ಆಗಿ ಮನೆಗೆ ಹೋದಂತಹ ಸಂದರ್ಭದಲ್ಲಿ ಅವರಿಗೆ ಹೃದಯಾಘಾತ ಆಗಿರುತ್ತೆ. ಕೊಪ್ಪಳ ಜಿಲ್ಲೆಯವರಾದಂತಹ ಪರಶುರಾಮ್ ಅವರು ಎರಡ್ ಸಾವಿರದ ಹದಿನೇಳರಲ್ಲಿ ಬ್ಯಾಚ್ ಪಿ ಎಸ್ ಐ ಆಗಿರ್ತಾರೆ. ಯಾದಗಿರಿ ಜಿಲ್ಲೆಯಲ್ಲಿ ಉತ್ತಮ ಸೇವೆಯನ್ನ ಕೂಡ ಸಲ್ಲಿಸಿ ಹೆಸರುವಾಸಿಯಾಗಿರ್ತಾರೆ ಪರಶುರಾಮ್ ಅವರು. ಈ ಸಂಬಂಧವಾಗಿ ಇದೀಗ ಅವರ ಪತ್ನಿ ಏನಿದ್ದಾರೆ, ಪರಶುರಾಮ್ ಅವರ ಪತ್ನಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತನ್ನ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ. ಸೊ ಅಷ್ಟೆಲ್ಲ ದುಡ್ಡನ್ನ ಎಲ್ಲಿ ಕೊಡಬೇಕಾಗುತ್ತೆ? ಒಂದೊಂದು ಪೋಸ್ಟ್ ಅದು ವರ್ಗಾವಣೆ ಅಂತಂದ್ರೆ ಆ ಪೋಸ್ಟ್ಗಳಿಗೆ ಎಲ್ಲಿ ದುಡ್ಡನ್ನ ಹೊಂದಿಸ್ಲಿಕ್ಕಾಗುತ್ತೆ? ಪ್ರಾಂಪ್ಟ್ ಆಗಿ ಕೆಲಸವನ್ನ ಮಾಡುವಂತಹ ಅಧಿಕಾರಿಗಳು ಎಲ್ಲಿ ಹೊಂದಿಸ್ಲಿಕ್ಕೆ ಆಗುತ್ತೆ? ಈ ರೀತಿಯಾಗಿ ಒಂದ್ ರೀತಿಯಾಗಿ ಸ್ಫೋಟಕವಾದಂತಹ ತಿರುವನ್ನ ಕೂಡ ಪಡೆದುಕೊಳ್ತಾ ಇದೆಯಾ ಅವರ ಸಾವಿಗೂ ಬೇರೆ ಏನಾದರೂ ಲಿಂಕ್ ಇದೆಯಾ ಅನ್ನುವಂತಹ ಕಾರಣಗಳು ಕೂಡ ಇಲ್ಲಿ ಹುಟ್ಟು ಹಾಕೊಳ್ತಾ ಇರುವಂಥದ್ದು. ಅಷ್ಟು ಅವರ ಮನಸ್ಸಿಗೆ ನೋವಾಗುವಂಥದ್ದು ಏನಾಗಿತ್ತು ಅಥವಾ ಅವರ ಪತ್ನಿ ಇಷ್ಟು ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ ಅಂತಂದ್ರೆ ಹಾಗಾದ್ರೆ ಇದರ ಹಿಂದೆ ಬೇರೆ ಏನಾದರೂ ಘಟನಾವಳಿಗಳು ಇದೆಯಾ, ಅಷ್ಟು ಮನಸ್ಸಿಗೆ ಏನಾದರೂ ಹಾಕೊಂಡಿದ್ರ ಪರಶುರಾಮ್ ಅವರು ಅಂತ ಹೇಳಿ ಕೂಡ ಬಹಳಷ್ಟು ತಿರುವುಗಳನ್ನ ಕೂಡ ಈಗಾಗಲೇ ಪಡೆದುಕೊಳ್ತಾ ಇರುವಂತದ್ದು. ಜೊತೆಗೆ ಈ ಸಂದರ್ಭದಲ್ಲಿ ಅವರ ಸಾವಿನ ಸಂದರ್ಭದಲ್ಲಿ ಈಗಾಗಲೇ ಪರಶುರಾಮ್ ಅವರ ಪತ್ನಿ ಕೂಡ ಆ ಸಂದರ್ಭದಲ್ಲಿ ತಮ್ಮ ಆಕ್ರೋಶವನ್ನ ಅವರು ಹೊರ ಹಾಕ್ತಾ ಇದ್ದಾರೆ. ಜೊತೆಗೆ ಆರೋಪವನ್ನ ಮಾಡ್ತಾ ಇದ್ದಾರೆ. ಸ್ಥಳೀಯ ಶಾಸಕರು ಏನಿದ್ದಾರೆ, ಜೊತೆಗೆ ಅವರ ಪುತ್ರನ ಮೇಲೆ ಅವರು ಆಕ್ರೋಶ ಭರಿತರಾಗಿ ಮಾತನಾಡ್ತಾ ಇರುವಂತದ್ದು.